ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರದು ಭಾಗ ಒಂದರ ಪುಸ್ತಕ ಇದು, ರೈಟ್. ಈ ಒಂದು ಭಾಗ ಒಂದರ ಪುಸ್ತಕದಲ್ಲಿರ್ತಕ್ಕಂಥ ಪಠ್ಯಪೂರಕ ಅಧ್ಯಯನಗಳಲ್ಲಿ ಮೂರು ನೋಡ್ತೇವೆ, ಓಕೆನಾ. ಈ ಮೂರರಲ್ಲಿ ಮೂರನೇ ಒಂದು ಅಧ್ಯಾಯ ಆಗಿರ್ತಕ್ಕಂಥ ಪಠ್ಯಪೂರಕ ಅಧ್ಯಾಯ ಮೂರು, ಮಗಳಿಗೆ ಬರೆದ ಪತ್ರ. ಈ ಒಂದು ಮಗಳಿಗೆ ಬರೆದ ಪತ್ರದಲ್ಲಿರ್ತಕ್ಕಂತಹ ಒಂದು ಅಭ್ಯಾಸದ ಒಂದು ವಿವರಣೆ ನಾನು ತಿಳಿಸ್ತಾ ಹೋಗ್ತೀನಿ, ಯಾವ ರೀತಿ ನೋಟ್ಸ್ ಬರೀಬೇಕಂತ ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಎಂಟನೇ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡ ವಿಡಿಯೋಗಳು ಆಲ್ರೆಡಿ ಇದೆ, ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡಬಹುದು. ಅದೇ ರೀತಿ ಎಂಟನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳು ಬೇಕಾ? ಇಲ್ಲಿ ಲಿಂಕ್ ಡಿಸ್ಕ್ರಿಪ್ಷನ್ ರೀತಿಯಲ್ಲಿ ಅಲ್ಲಿ ಕ್ಲಿಕ್ ಮಾಡಿ ಆ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಯಾವ ರೀತಿ ನೋಟ್ಸ್ ಬರೀಬೇಕಂತ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಇಲ್ಲಿ ನೋಡಿ, ಮೊದಲು ಏನ್ ಕೊಟ್ಟಿದ್ರೆ ಅಭ್ಯಾಸ ಅಂತ ಕೊಡಿದ್ರೆ, ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ರೆ, ಓಕೆನಾ, ರೈಟ್. ನೋಡ್ತಾ ಹೋಗೋಣ ಯಾವ ರೀತಿ ಬರೀಬೇಕಂತೇಳಿ. ಇಲ್ಲಿ ನೋಡಿ, ಪಠ್ಯಪೂರಕ ಅಧ್ಯಾಯ ಮೂರು ಅಂತಕ್ಕಂಥ ಬರ್ರಿ ಚಿಕ್ಕನ ಅಕ್ಷರಲ್ಲಿ. ಅಂದ್ರೆ ಪಾಠದ ಶೀರ್ಷಿಕೆ ಇದೆಲ್ಲ ಮಗಳಿಗೆ ಬರೆದ ಪತ್ರ ದಪ್ಪನ ಅಕ್ಷರಲ್ಲಿ ಬರ್ರಿ, ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಏನ್ ಮಾಡ್ತಾರೆ, ಈ ಪಾಠವನ್ನು ಯಾವತ್ತು ಬರಿತಾ ಇರ್ತೀರ ಆ ಒಂದು ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ, ಓಕೆನಾ. ಬರಿತಾ ಹೋಗಿ ಈ ದಿನಾಂಕವನ್ನ. ಆ ನಂತರ ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯ ಅಂತ ಬರೆದ್ರು ಓಕೆನಾ. ಓಕೆ, ಇಲ್ಲಿ ನೋಡಿ, ಕವಿ ಕವಿ ಯಾರಂದ್ರೆ ಶ್ರೀ ಜವಾಹರ್ಲಾಲ್ ನೆಹರು ಅವರು. ಇಲ್ಲಿ ಚಿತ್ರ ಕಾಣ್ತಾ ಇದೆಯಾ? ಜವಾಹರ್ಲಾಲ್ ನೆಹರು ಅವರೇನೆ. ಓಕೆ, ಜನನ ಯಾವಾಗ ಆಯ್ತು ಅಂದ್ರೆ ಹದ್ನಾಲ್ಕು ನವೆಂಬರ್ ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಆಯ್ತು ಅಂತಕ್ಕಂಥ ನೋಡ್ಬೋದು. ಇವರ ಕೃತಿ ನೋಡಿದರೆ ಗ್ಲಿಪ್ಸಸ್ ಆಫ್ ವರ್ಲ್ಡ್ ಹಿಸ್ಟ್ರಿ ಅಂತಕ್ಕಂಥದ್ದು. ಅದಾನಂತರ ಯಾವ ರೀತಿಯಲ್ಲಿ ಯಾವ ಒಂದು ಸಮಯದಲ್ಲಿ ಬರೆದ್ರು ಅಂತ ನೋಡಿದಾಗ ಇಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಸೆರೆಮನೆಯಲ್ಲಿ ಇದ್ದಾಗ ಮಗಳಿಗೆ ಬರೆದ ಪತ್ರಗಳ ಸಂಗ್ರಹ ಈ ಕೃತಿಯಾಗಿದೆ ಅಂತಕ್ಕಂಥದ್ದು, ಓಕೆನಾ. ಈ ಪತ್ರಗಳ ಸಂಗ್ರಹ ನೋಡಿದರೆ ನೆಹರೂರವರ ತಂಗಿ ವಿಜಯಲಕ್ಷ್ಮಿ ಪಂಡಿತ್ ಸಂಗ್ರಹಿಸಿ ಈ ಕೃತಿ ರೂಪಕ್ಕೆ ತಂದು ಪ್ರಕಟಿಸಿದ್ರು ಅಂತಕ್ಕಂಥ ನಾವು ನೋಡ್ಬೋದು. ಓಕೆ, ಆ ನಂತರ ಕನ್ನಡದಲ್ಲಿ ಅನುವಾದಿಸಿದರು ಯಾರು ಹಾಗಾದ್ರೆ ಅಂತ ನೋಡಿದ್ರೆ ಕನ್ನಡದಲ್ಲಿ ಅನುವಾದಿಸಿದವರು ತಿರುಮಲೆ ತಾತಾಚಾರ್ಯ ಶರ್ಮಾ ಅಂತಕ್ಕಂಥವ್ರು. ಆ ನಂತರ ಸಿದ್ದನಹಳ್ಳಿ ಕೃಷ್ಣ ಶರ್ಮಾ ಅಂತಕ್ಕಂಥವ್ರು ಅನುವಾದ ಮಾಡಿದವರು ಇವರಿಬ್ರು. ಓಕೆ, ಕನ್ನಡದಲ್ಲಿ ಕೃತಿ ಹೆಸರು ಏನಿಟ್ಟಿದ್ದಾರೆ ಅಂತ ನೋಡಿದಾಗ ಅಲ್ಲಿ ಜಗತ್ ಕಥಾವಲ್ಲರಿ ಅಂತಕ್ಕಂಥದ್ದು, ಓಕೆನಾ, ರೈಟ್. ಈಗ ಅಭ್ಯಾಸ ಯಾವ ರೀತಿ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ, ಅಭ್ಯಾಸ ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ನೋಡಿ, ಈ ಪತ್ರವನ್ನು ನೆಹರು ನೆಹರೂರವರು ಯಾರಿಗೆ ಬರೆದಿದ್ದಾರೆ, ಯಾರಿಗೆ ಬರೆದ್ರು ಅಂತ ನೋಡಿದಾಗ ಇಲ್ಲಿ ನೋಡಿ ಉತ್ತರ, ಈ ಪತ್ರವನ್ನು ನೆಹರೂರವರು ತಮ್ಮ ಮಗಳಾದ ಇಂದಿರಾ ಪ್ರಿಯದರ್ಶಿನಿಯವರಿಗೆ ಬರೆದಿದ್ದಾರೆ ಅಂತಕ್ಕಂಥ ನೋಡ್ಬೋದು. ಓಕೆ, ಇಲ್ಲಿ ನೋಡಿ, ಎರಡನೇದು, ಹುಯೆನ್ ಸಾಂಗ್ ಭರತ ಖಂಡಕ್ಕೆ ಏಕೆ ಬಂದನು ಅಂತ ನೋಡಿದರೆ ಉತ್ತರ, ಜ್ಞಾನಾರ್ಜನೆಗಾಗಿ, ವಿವೇಕ ಸಾಧನೆಗಾಗಿ ಹುಯೆನ್ ಸಾಂಗ್ ಭರತ್ ಇಲ್ಲಿ ಭರತ ಖಂಡಕ್ಕೆ ಬಂದನು ಅಂತಕ್ಕಂಥದ್ದು. ಆ ಅಂದ್ರೆ ಮೂರನೇ ನೋಡಿ, ನಲಂದ ವಿಶ್ವವಿದ್ಯಾನಿಲಯವು ಎಲ್ಲಿತ್ತು? ಎಲ್ಲಿತ್ತು ಅನ್ನೋದಕ್ಕಿನ ಉತ್ತರ, ನಲಂದ ವಿಶ್ವವಿದ್ಯಾಲಯವು ಪಾಟಲಿಪುತ್ರದ ಬಳಿ ಇತ್ತು ಅಂತಕ್ಕಂಥದ್ದು. ಈಗ ಎಲ್ಲೈತೆ ನೋಡುವಾಗ ಈಗ ಅದನ್ನು ಪಾಟ್ನಾ ಎಂದು ಕರೆಯುವರು ಅಂತಕ್ಕಂಥದ್ದು. ಓಕೆನಾ? ರೈಟ್. ಆ ಅಂತ ನಾಲ್ಕನೇ ಪ್ರಶ್ನೆ ನೋಡಿ ಮಕ್ಕಳೇ. ನಾಲ್ಕನೇ ನೋಡಿ, ದಕ್ಷಿಣ ದೇಶದಿಂದ ಬಂದ ಯಾತ್ರಿಕ ಅವನ ವೇಷದ ಬಗ್ಗೆ ಏನು ಹೇಳುತ್ತಿದ್ದನು? ಏನ್ ಹೇಳ್ತಾ ಇದ್ದ ಅಂದ್ರೆ ಉತ್ತರ, ದಕ್ಷಿಣ ದೇಶದಿಂದ ಬಂದ ಯಾತ್ರಿಕನು ಇದೇನು ವೇಷವೆಂದು ಯಾರಾದ್ರೂ ಕೇಳಿದ್ರೆ ನನ್ನ ಜ್ಞಾನವಷ್ಟಿದೆ, ಈ ತಾಮ್ರದ ರೇಕುಗಳನ್ನು ಬಿಗಿಸದೇ ಹೋದೆನಾದ್ರೆ ನನ್ನ ಹೊಟ್ಟೆ ಬಿರಿದೀತು, ನನ್ನ ಸುತ್ತ ಸುಳಿಯುವ ಅಜ್ಞಾನಿಗಳ ಕಂಡೆನಗೆ ಅಯ್ಯೋ ಅನಿಸುತ್ತದೆ, ಅವರೆಲ್ಲ ಕತ್ತಲೆಯಲ್ಲಿ ತಡವಿ ಆಡುತ್ತಿದ್ದಾರೆ, ಅವರಿಗಾಗಿ ನಾ ನನ್ನ ನೆತ್ತಿಯ ಮೇಲೆ ದೀಪ ಹೊತ್ತಿದ್ದೇನೆ ಅನ್ನುವನು ಅಂತಕ್ಕಂಥ. ಓಕೆ, ಐದನೇ ಪ್ರಶ್ನೆ ನೋಡಿ, ಬಾಪೂಜಿಯವರ ವ್ಯಕ್ತಿತ್ವದ ಬಗ್ಗೆ ನೆಹರೂರವರು ಏನು ಹೇಳಿದ್ದಾರೆ? ಏನ್ ಹೇಳಿದ್ದಾರೆ ನೋಡಿದರೆ ಉತ್ತರ ಉತ್ತರ ನೋಡಿ, ಬಾಪೂಜಿಯವರ ವ್ಯಕ್ತಿತ್ವ ಪ್ರಶಂಸನೀಯವಾದುದು. ಸೆರೆಮನೆಯಲ್ಲಿದ್ದರೂ ಅವರ ಸಂದೇಶದ ಯಕ್ಷಿಣಿಯ ದೇಶದ ಕೋಟ್ಯಾನುಕೋಟಿ ಭಾರತೀಯರ ಹೃದಯವನ್ನು ಸೂರೆಗೊಂಡಿದೆ ಎಂದು ಬಾಪೂಜಿಯವರ ವ್ಯಕ್ತಿತ್ವದ ಬಗ್ಗೆ ನೆಹರೂರವರು ಹೇಳಿದ್ದಾರೆ ಅಂತ. ಆರನೇ ನೋಡಿ, ತೆರೆಮರೆಯಲ್ಲಿ ಕೆಲಸ ಮಾಡಿದರೆ ಯಾವ ಅರ್ಥ ಬರುತ್ತದೆ ಅಂತ ನೋಡಿದಾಗ ಉತ್ತರ, ತೆರೆಮರೆಯಲ್ಲಿ ಕೆಲಸ ಮಾಡಿದರೆ ಭಯವಿದೆ ಎಂಬ ಅರ್ಥ ಬರುತ್ತದೆ ಅಂತಕ್ಕಂಥದ್ದಾಗುತ್ತೆ. ರೈಟ್. ಹಾಗಾದ್ರೆ ಈ ಒಂದು ಪಾಠದ ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.